ಎಲ್ಲರಿಗೂ ನಮಸ್ಕಾರಗಳು. ಪ್ರಮುಖ ದಿನಾಚರಣೆಗಳು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜನವರಿ ಜನವರಿ ಐದರಂದು ರಾಷ್ಟ್ರೀಯ ಪಕ್ಷಿಗಳ ದಿನ ಆಚರಣೆ ಮಾಡುತ್ತೇವೆ. ಜನವರಿ ಒಂಬತ್ತರಂದು ಪ್ರವಾಸಿಯ ಭಾರತೀಯ ದಿವಸ್. ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವಕರ ದಿನ. ಜನವರಿ ಹದಿನೈದರಂದು ಭಾರತೀಯ ಸೇನಾ ದಿನ. ಜನವರಿ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ. ಜನವರಿ ಇಪ್ಪತ್ತೈದರಂದು ರಾಷ್ಟ್ರೀಯ ಮತದಾರರ ದಿನ. ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ದಿನ. ಜನವರಿ ಮೂವತ್ತು ಹುತಾತ್ಮರ ದಿನ. ಇನ್ನು ಫೆಬ್ರವರಿ ತಿಂಗಳಲ್ಲಿ ಆಚರಿಸುವಂಥ ದಿನಗಳು: ಫೆಬ್ರವರಿ ಎರಡು ವಿಶ್ವ ಜೌಗ ಭೂಮಿ ದಿನ, ಫೆಬ್ರವರಿ ನಾಲ್ಕು ವಿಶ್ವ ಕ್ಯಾನ್ಸರ್ ದಿನ, ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನ, ಫೆಬ್ರವರಿ ಇಪ್ಪತ್ನಾಲ್ಕು ಕೇಂದ್ರೀಯ ಸುಂಕ ದಿನ, ಫೆಬ್ರವರಿ ಇಪ್ಪತ್ತೆಂಟು ರಾಷ್ಟ್ರೀಯ ವಿಜ್ಞಾನ ದಿನ, ಫೆಬ್ರವರಿ ಇಪ್ಪತ್ತೊಂಬತ್ತು ಮೊರಾರ್ಜಿ ದೇಸಾಯಿಯ ಜನ್ಮದಿನ, ಮಾರ್ಚ್ ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನ, ಮಾರ್ಚ್ ಹದಿನೈದು ಅಂತಾರಾಷ್ಟ್ರೀಯ ಗ್ರಾಹಕರ ದಿನ, ಮಾರ್ಚ್ ಇಪ್ಪತ್ತೊಂದು ವಿಶ್ವ ಅರಣ್ಯ ದಿನ, ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನ, ಮಾರ್ಚ್ ಇಪ್ಪತ್ತ್ಮೂರು ವಿಶ್ವ ಹವಾಮಾನ ದಿನ, ಮಾರ್ಚ್ ಇಪ್ಪತ್ತ್ನಾಲ್ಕು ವಿಶ್ವ ಕ್ಷಯ ರೋಗ ದಿನ. ಏಪ್ರಿಲ್ ಏಪ್ರಿಲ್ ಎರಡು ಪೊಲೀಸ್ ಧ್ವಜ ದಿನ, ಏಪ್ರಿಲ್ ಐದು ರಾಷ್ಟ್ರೀಯ ಸಾಗರ ದಿನ, ಏಪ್ರಿಲ್ ಏಳು ವಿಶ್ವ ಆರೋಗ್ಯ ದಿನ, ಏಪ್ರಿಲ್ ಹದಿನಾಲ್ಕು ವಿಶ್ವ ಜ್ಞಾನದ ದಿನ, ಏಪ್ರಿಲ್ ಹದಿನೆಂಟು ವಿಶ್ವ ಪರಂಪರೆ ದಿನ, ಏಪ್ರಿಲ್ ಇಪ್ಪತ್ತೊಂದು ನಾಗರಿಕ ಸೇವಾ ದಿನ, ಏಪ್ರಿಲ್ ಇಪ್ಪತ್ತೆರಡು ವಿಶ್ವ ಭೂ ದಿನ, ಏಪ್ರಿಲ್ ಇಪ್ಪತ್ತ್ಮೂರು ವಿಶ್ವ ಪುಸ್ತಕ ದಿನ, ಏಪ್ರಿಲ್ ಇಪ್ಪತ್ತ್ನಾಲ್ಕು ರಾಷ್ಟ್ರೀಯ ಪಂಚಾಯತ್ ದಿನ. ಮೇ ಮೇ ತಿಂಗಳಲ್ಲಿ ಆಚರಿಸುವಂಥ ದಿನಗಳು: ಮೇ ಒಂದು ಕಾರ್ಮಿಕರ ದಿನ, ಮೇ ಎಂಟು ವಿಶ್ವ ರೆಡ್ ಕ್ರಾಸ್ ದಿನ, ಮೇ ಹನ್ನೊಂದು ರಾಷ್ಟ್ರೀಯ ತಂತ್ರಜ್ಞಾನ ದಿನ, ಮೇ ಮೂವತ್ತೊಂದು ವಿಶ್ವ ತಂಬಾಕು ರಹಿತ ದಿನ. ಇನ್ನು ಜೂನ್ ತಿಂಗಳಲ್ಲಿ ಆಚರಿಸುವಂಥ ದಿನಗಳು: ಜೂನ್ ಐದು ವಿಶ್ವ ಪರಿಸರ ದಿನ, ಜೂನ್ ಹದಿನಾಲ್ಕು ವಿಶ್ವ ರಕ್ತದಾನಿಗಳ ದಿನ, ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನ, ಜೂನ್ ಇಪ್ಪತ್ತಾರು ಅಂತಾರಾಷ್ಟ್ರೀಯ ಮಾದಕ ವ್ಯಸನ ವಿರೋಧ ದಿನ, ಜೂನ್ ಇಪ್ಪತ್ತೊಂಬತ್ತು ಅಂತಾರಾಷ್ಟ್ರೀಯ ಸಂಖ್ಯಾಶಾಸ್ತ್ರ ದಿನ. ಇನ್ನು ಜುಲೈ ತಿಂಗಳಲ್ಲಿ ಜುಲೈ ಒಂದು ವೈದ್ಯರ ದಿನ, ಜುಲೈ ಹನ್ನೊಂದು ವಿಶ್ವ ಜನಸಂಖ್ಯೆ ದಿನ, ಜುಲೈ ಹದಿನೆಂಟು ನೆಲ್ಸನ್ ಮಂಡೇಲಾ ದಿನ, ಜುಲೈ ಇಪ್ಪತ್ತೆಂಟು ಹೆಪಾಟಿಟಿಸ್ ದಿನ, ಜುಲೈ ಇಪ್ಪತ್ತೊಂಬತ್ತು ವಿಶ್ವ ಹುಲಿ ದಿನ. ಆಗಸ್ಟ್ ಆಗಸ್ಟ್ ಆರು ಹಿರೋಶಿಮಾ ದಿನ, ಆಗಸ್ಟ್ ಒಂಬತ್ತು ನಾಗಾಸಾಕಿ ದಿನ, ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನ, ಆಗಸ್ಟ್ ಇಪ್ಪತ್ತೊಂಬತ್ತು. ನಿಮಗೂ ಕೂಡ ಈ ದಿನಾಚರಣೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಾಚರಣೆಗಳು ಬೇಕಿದ್ದಲ್ಲಿ ಒಂದು ಕಮೆಂಟ್ ಮಾಡಿ. Thank you.